ನಮ್ಮ dakshinaKannada ಜಿಲ್ಲೆಯ ಜನ ಶಾಂತಿ ಪ್ರಿಯರು. ಯಾವುದೇ ಕೊಲೆ, ದುಂಬಿ, ಗಲಾಟೆ, ಕೋಮು ದ್ವೇಷ, ಕೋಮು ಹಿಂಸೆ ಇದನ್ನು dakshinaKannada ಜಿಲ್ಲೆಯ ಯಾವ ಜನಸಾಮಾನ್ಯರು ಕೂಡ ಬಯಸುವುದಿಲ್ಲ. ಎಲ್ಲರೂ ಇಲ್ಲಿ ಶಾಂತಿ ನೆಮ್ಮದಿಯ ಬದುಕನ್ನು ಬದುಕಬೇಕು ಅಂತ ಬಯಸುವರು. ಆದ್ರೂ ಕೂಡ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಕೋಮು ಹಿಂಸಾಚಾರಗಳು, ಕೊಲೆಗಳು, ಗಲಾಟೆ ನಡೀತಾ ಇದೆ ಅನ್ನೋದೇ ಆಶ್ಚರ್ಯ. ಇನ್ನು ಇದರಲ್ಲಿ ಏನಂತ ಇದ್ರೆ, ನಿಜವಾಗಿ ಯಾರು ಕೋಮು ಗಲಭೆಯನ್ನ ಮಾಡ್ತಾರೆ, ಯಾರು ಕೋಮು ಗಲಭೆಗಳನ್ನ ಮಾಡಿಸ್ತಾರೆ, ಯಾರು ಈ ಕೊಲೆಗಳಿಗೆ ಪ್ರಚೋದನೆ ಕೊಡ್ತಾರೆ, ಅವರು ನಿಜವಾಗಿ ಈ ಜಿಲ್ಲೆಯಲ್ಲಿ ಖಳನಾಯಕರು ಅಂತ ಜನ ಅವರನ್ನ ಗ್ರಹಿಸಬೇಕಾಗಿತ್ತು. ಆದ್ರೆ ಆಶ್ಚರ್ಯದಲ್ಲಿ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಯಾರು ಖಳನಾಯಕರು ಅಂತ ಬಿಂಬಿಸಲ್ಪಡ್ಬೇಕಾಗಿತ್ತೋ, ಯಾರು ಖಳನಾಯಕರಾಗಿದ್ದಾರೆಯೋ ಅವರನ್ನೇ ನಾಯಕರು ಅಂತ ಜನ ಭ್ರಮಿಸುವ ಹಾಗೆ ಆಗಿದೆ. ಇದು ಅತ್ಯಂತ ಖೇದದ ಮತ್ತು ನೋವಿನ ಸಂಗತಿ. ನೋಡಿ, ಕೆಲವು ಕೊಲೆಗಳಾಯ್ತು ಕಳೆದ 3-4 ವರ್ಷದಿಂದ ಅನೇಕ ಕೊಲೆಗಳಾಯ್ತು. ಕಳೆದ 1 ವರ್ಷದಿಂದ ಈಗ ಮೊನ್ನೆ ಮತ್ತೆ ಮೇಲೆ ಮೇಲೆ ಕೊಲೆಗಳಾಗ್ಲಿಕ್ಕೆ ಶುರುವಾಯಿತು. ವಿನಾಕಾರಣ ಧರ್ಮದ ಕಾರಣಕ್ಕಾಗಿ ಕೊಲೆಗಳಾಯ್ತು. ಈ ಕೊಲೆಗಾರರು ಹೆಚ್ಚು ಅಪಾಯಕಾರಿಗಳು, ಕೊಲೆ ಮಾಡುವ ಹಾಗೆ ಪ್ರೇರೇಪಿಸುವವರು ಹೆಚ್ಚು ಅಪಾಯಕಾರಿಗಳು. ಕೊಲೆಗಾರರು ಅಪಾಯಕಾರಿಗಳು ಹೌದು, ಆದ್ರೆ ಕೊಲೆ ಮಾಡುವವರು ಯಾಕೆ ಕೊಲೆ ಮಾಡ್ತಾರೆ ಅಂದ್ರೆ, ಅವರ ಹಿಂದೆ ಅವರನ್ನು ಯಾರೋ ಒಬ್ರು ಬ್ರೈನ್ ವಾಶ್ ಮಾಡಿರ್ತಾರೆ. ತಮ್ಮ ಭಾಷಣಗಳ ಮೂಲಕ, ತಮ್ಮ ಲೇಖನಗಳ ಮೂಲಕ, ತಮ್ಮ ಇತರ ಚಟುವಟಿಕೆಗಳ ಮೂಲಕ ಒಬ್ಬ ಮುಗ್ಧ ಸಾಮಾನ್ಯ ಜನರನ್ನ ಬ್ರೈನ್ ವಾಶ್ ಮಾಡಿ ಅವರನ್ನ ಕೊಲೆ ಮಾಡುವ ಹಾಗೆ ಪ್ರೇರೇಪಿಸ್ತಾರೆ. ಕೊಲೆ ಮಾಡುವವರನ್ನು ಅವರನ್ನು ಮೂರ್ಖರು ಅಂತಲೂ ಕರೆಯಬಹುದು, ಮುಗ್ಧರು ಅಂತಲೂ ಕರೆಯಬಹುದು. ಹಾಗಾಗಿ ಕೊಲೆ ಮಾಡುವವರಿಗಿಂತಲೂ ಕೊಲೆಯನ್ನ ಮಾಡಿಸುವವರು, ಕೊಲೆಯ ಬಗ್ಗೆ ಕರೆ ಕೊಡುವವರು, ಕೊಲ್ಲಲಿಕ್ಕೆ ಕಡಿಲಿಕ್ಕೆ ಕರೆ ಕೊಡುವಂತಹ ದ್ವೇಷ ಭಾಷಣಕಾರರೇ ಹೆಚ್ಚು ಅಪಾಯಕಾರಿ ಅಂತ ನನಗೆ ಅನ್ನಿಸ್ತದೆ. ನನಗೆ ಒಂದು ದ್ವೇಷ ಭಾಷಣ ಆಗ್ತದೆ. ಈ ದ್ವೇಷ ಭಾಷಣದ ಪರಿಣಾಮವಾಗಿ ಒಂದು ಕೊಲೆ ಆಗ್ತದೆ. ಕೇವಲ ಒಂದೇ ದ್ವೇಷ ಭಾಷಣ ಅಂತಲ್ಲ, ಸತತವಾಗಿ ಮತ್ತೆ ಮತ್ತೆ ಅಲ್ಲಲ್ಲಿ ದ್ವೇಷ ಭಾಷಣ ಆದಾಗ ಒಂದಷ್ಟು ಜನ ದುರ್ಬಲ ಮನಸ್ಸಿನ ಯುವಕರು ಅದಕ್ಕೆ ಉದ್ರಿಕ್ತರಾಗ್ತಾರೆ ಮತ್ತು ಅವರು ಕೊಲೆಯನ್ನು ಮಾಡ್ತಾರೆ. ಈ ಒಂದು ಕೊಲೆ ಆದ ತಕ್ಷಣ ಇನ್ನೊಂದು ಕೊಲೆಗೆ ವೇದಿಕೆ ಸಿದ್ಧ ಆಗ್ತದೆ. ಅಂದ್ರೆ ಒಂದು ಕೊಲೆಯನ್ನು ಒಬ್ಬ ಮಾಡುವುದು ಅದು ಇನ್ನೊಂದು ಕೊಲೆಗೆ ಹೇತುವಾಗ್ತದೆ. ಅಂದ್ರೆ ಒಂದು ದ್ವೇಷ ಭಾಷಣ ಹೇಗೆ ಕೊಲೆಗಳ ಸರಣಿಗೆ ಹೇತುವಾಗ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಅವತ್ತು ಸುಳ್ಯ ತಾಲೂಕಿನ ಬಾಳಿನ ಗ್ರಾಮದಲ್ಲಿ ಒಂದು ಕೊಲೆ ಆಗ್ತದೆ. ಮಸೂದ್ ಅನ್ನುವಂತ ಒಬ್ಬ ಯುವಕ.
ಮಸೂದ್ ಅವನನ್ನು ಕೊಂದವರು ಯಾರು ಅಂದ್ರೆ ಇದೇ ದ್ವೇಷವನ್ನ ತಲೆಯಲ್ಲಿ ತುಂಬಿಕೊಂಡವರು, ದ್ವೇಷ ಭಾಷಣದಿಂದ ಪ್ರೇರೇಪಿತರಾದವರು. ಅವನು ಮಸೂದನ ಧರ್ಮದ ಕಾರಣಕ್ಕೆ ಅವನನ್ನು ಕೊಲೆ ಮಾಡ್ತಾರೆ. ಮಸೂದನ ಕೊಲೆ ಆಗಿ ಕೆಲವೇ ದಿವಸಗಳಲ್ಲಿ ಇನ್ನೊಂದು ಕೊಲೆ ಆಗ್ತದೆ, ಅದು ಪ್ರವೀಣ್ ನೆಟ್ಟಾರ್ ಅವರ ಕೊಲೆ ಆಗ್ತದೆ. ನೋಡಿ, ಪ್ರವೀಣ್ ನೆಟ್ಟಾರ್ ಅವರನ್ನು ಕೊಂದವರು ಯಾರಾಗಿದ್ದರೆ? ಪ್ರವೀಣ್ ನೆಟ್ಟಾರ್ ಅವರನ್ನು ಯಾರು ಕೊಂದಿದ್ದಾರೆ ಅಂತ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಅವರು ಕೊಂದವರು, ನೇರವಾಗಿ ಕೊಂದವರಾಗಿದ್ರು, ಪರೋಕ್ಷವಾಗಿ ಕೊಂದವರು ಮಸೂದನನ್ನು ಕೊಂದವರು. ಮಸೂದನನ್ನು ಕೊಲ್ಲುವುದಕ್ಕೆ ದ್ವೇಷ ಭಾಷಣ ಮಾಡಿದವರೇ ಪ್ರವೀಣ್ ನೆಟ್ಟಾರು ಕೊಲೆಗೆ ಮೂಲ ಧಾತು, ಮೂಲ ಹೇತು. ನೋಡಿ, ಪ್ರವೀಣ್ ನೆಟ್ಟಾರು ಕೊಲೆ ಆದ ಮೇಲೆ ಫಾಜಿಲ್ ಅವರ ಕೊಲೆ ಆಗ್ತದೆ ಸುರತ್ಕಲ್ನಲ್ಲಿ. ಸುರತ್ಕಲ್ನಲ್ಲಿ ಫಾಜಿಲ್ನ ಕೊಲೆಗೆ ಹೇತುವಾದದ್ದು ಪ್ರವೀಣ್ ನೆಟ್ಟಾರನ್ನು ಕೊಂದದ್ದು. ಅಂದ್ರೆ ಪ್ರವೀಣ್ ನೆಟ್ಟಾರ್ ಅವರ ಕೊಂದವರೇ ಅವರು ಫಾಜಿಲ್ನನ್ನು ಕೂಡ ಕೊಲೆ ಮಾಡಿದಾಗ ಹಾಗೆ ಆಗ್ತದೆ. ನೋಡಿ, ಅದು ಆದ ನಂತರ ಮೊನ್ನೆ ಗುಂಪು ಹತ್ಯೆ ಆಯಿತು. ಆಮೇಲೆ ಅಲ್ಲಿ ಒಂದು ಹೆಣ ಬಿತ್ತು. ಇದರ ಹಿಂದೆ ಇದ್ದವರು ಯಾರು? ಇದು ಕೂಡ ದ್ವೇಷ ಭಾಷಣದ ಪರಿಣಾಮ. ಆ ಗುಂಪು ಹತ್ಯೆಯ ನಂತರ ಸುಹಾಸ್ ಶೆಟ್ಟರ ಕೊಲೆ ಆಗ್ತದೆ. ಯಾರು ಹೇತು ಯಾವುದು? ಸುಹಾಸ್ ಶೆಟ್ಟರ ಕೊಲೆಗೆ ಹೇತು ಯಾವುದು? ಒಂದು ಈ ಗುಂಪು ಹತ್ಯೆ ಆದದ್ದು, ಅದರ ಜೊತೆಗೆ ಒಂದು ವರ್ಷದ ಹಿಂದೆ ಆದ ಫಾಜಿಲ್ನ ಕೊಲೆ. ಯಾರು ಫಾಜಿಲ್ನನ್ನು ಕೊಂದರು ಅವರು ಸುಹಾಸ್ ಶೆಟ್ಟರನ್ನು ಕೊಂದರು. ಅಂದ್ರೆ ಇಲ್ಲಿ ಒಂದು ವಿಪರ್ಯಾಸ ನೋಡಿ, ಫಾಜಿಲನ್ನು ಕೊಂದ ಆರೋಪಿಯೇ ಸ್ವತಃ ಸುಹಾಸ್ ಶೆಟ್ಟಿ ಆಗಿದೆ. ಇದರ ಬೆನ್ನಿಗೆ ಕೊಳತ್ತಮ ಜನರಲ್ಲಿ ಬಂಟ್ವಾಳದಲ್ಲಿ ಒಂದು ಕೊಲೆ ಆಗ್ತದೆ. ಅಬ್ದುಲ್ ರೆಹಮಾನ್ ಅನ್ನುವಂತ ಒಬ್ಬ ಮುಗ್ಧ ಯುವಕನನ್ನು ಕೊಲೆ ಆಗ್ತದೆ. ಯಾರು ಕೊಂದವರಾಗಿದ್ರೆ? ಯಾರೋ ಇದ್ದಾರೆ, ಸಂದೀಪ್ ಅಂತ ಯಾರೋ ಇದ್ದಾರೆ, ಒಂದು 4 ಒಂದು 10 ಹುಡುಗರು ಸೇರಿಕೊಂಡಿದ್ದಾರೆ. ಆದ್ರೆ ನಿಜವಾಗಿ ಅದನ್ನು ಕೊಲ್ಲುವುದಕ್ಕೆ ಕಾರಣವಾದದ್ದು ಯಾವುದು? ಅದು ಸುಹಾಸ್ ಶೆಟ್ಟಿಯ ಹತ್ಯೆ. ಅಂದ್ರೆ ಒಂದು ಕೊಲೆ ಮಾಡುವುದರ ಮೂಲಕ ಇನ್ನೊಂದು ಕೊಲೆಯನ್ನು ಪ್ರೇರೇಪಿಸುವುದು, ಕೊಲೆಗಳ ಸರಣಿಯನ್ನು ಮಾಡುವುದು, ಇದಕ್ಕೆಲ್ಲ ಕಾರಣ ಆದದ್ದು ಯಾರು? ಈ ದ್ವೇಷ ಭಾಷಣಕಾರರು. ಜನರಲ್ಲಿ ದ್ವೇಷವನ್ನು ಹಚ್ಚುವಂತಹ ದ್ವೇಷ ಭಾಷಣಕಾರರು ಈ ಕೊಲೆಗಳಿಗೆಲ್ಲ ಹೇತುವಾಗ್ತಾರೆ. ನೋಡಿ, 2022ರಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತದೆ, ದೆಹಲಿ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ ಸರ್ಕಾರಗಳಿಗೆ ಒಬ್ಬರು ಪತ್ರಕರ್ತೆ ಅರ್ಜಿ ಹಾಕಿರ್ತಾರೆ, ದ್ವೇಷ ಭಾಷಣದ ಬಗ್ಗೆ ವಿಚಾರಣೆ ಆಗ್ತದೆ. ಅವರು ಈ ಮೂರು ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಹೇಳ್ತದೆ, ದ್ವೇಷ ಭಾಷಣವನ್ನ ನೀವು ಸೋಮೋಟೋ ಕೇಸ್ ದಾಖಲಿಸಬೇಕು ದ್ವೇಷ ಭಾಷಣಕ್ಕೆ. ದ್ವೇಷ ಭಾಷಣ ಮಾಡುವುದು ಅಪರಾಧ, ಅದಕ್ಕೆ ಯಾವುದೇ ಜಾತಿ ಧರ್ಮದ ಬಂಧನವಿಲ್ಲದೆ, ಭೇದ ಇಲ್ಲದೆ ಅವರಿಗೆ ಸುಮೋಟೋ ಕೇಸ್ ದಾಖಲೆ ಮಾಡುವುದು ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾರೆ, ಪೊಲೀಸರ ಕರ್ತವ್ಯ ಅಂತ ಹೇಳ್ತಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಮತ್ತೆ ಕೆಲವೇ ದಿವಸಗಳಲ್ಲಿ ಇದನ್ನ ಇಡೀ ಭಾರತಕ್ಕೆ ವಿಸ್ತರಿಸ್ತದೆ. ಇದನ್ನು ಮಾಡದಿದ್ರೆ ಅದು ಸುಪ್ರೀಂ ಕೋರ್ಟಿನ ಆದೇಶದ ಉಲ್ಲಂಘನೆ ಆಗ್ತದೆ ಅಂತಲೂ ಎಚ್ಚರಿಸ್ತದೆ.
ಇದು ಯಾರಿಗೂ ಕೂಡ ಅರ್ಥ ಆಗುವುದಿಲ್ಲ. ಈ ದ್ವೇಷ ಭಾಷಣಕಾರರಿಗೆ ತಾವು ದ್ವೇಷ ಭಾಷಣ ಮಾಡಿ ಜನರನ್ನು ಕೊಲ್ಲುವುದು ಅಪರಾಧ ಅನ್ನುವುದು ಅವರಿಗೆ ಇನ್ನೂ ಕೂಡ ಯಾಕೆ ಅರ್ಥ ಆಗ್ಲಿಲ್ಲ ಅಂತ ನನಗೂ ಅರ್ಥ ಆಗುವುದಿಲ್ಲ. ಆದ್ರೆ ಈ ದ್ವೇಷ ಭಾಷಣಕಾರರು ನಿಜವಾಗಿಯೂ ಕೂಡ ಅವರು ವಂಚಕರು. ನೋಡಿ, ಕೆಲವು ಸಲ ಇನ್ನೊಂದು ಧರ್ಮದವರನ್ನು ಕೊಲ್ಲುವಾಗ ಅವರಲ್ಲಿ ಒಂದು ತರದ ಹೀರೋಯಿಸಂ ಇರ್ತದೆ. ನಾನು ನನ್ನ ಧರ್ಮಕ್ಕಾಗಿ ಅವನನ್ನು ಕೊಂದೆ, ಅನ್ಯ ಧರ್ಮೀಯನನ್ನು ಕೊಂದೆ ಅನ್ನುವಂತ. ಇವರು ನಿಜವಾಗಿ ಹೀರೋಗಳೇ? ಇವರು ನಿಜವಾಗಿ ಒಂದು ವೀರರ? ನೋಡಿ, ಒಬ್ಬ ವ್ಯಕ್ತಿ ಇದ್ದಾಗ 10 ಜನ ಅವನನ್ನು ಕೊಲ್ಲುವುದು ಎಂಥ ನಾಚಿಕೆಗೇಡಿನ ವಿಷಯ. ನೋಡಿ, ಮಹಾಭಾರತ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಬ್ಬ ನಿರಾಯುಧನನ್ನು, ನೀರೊಳಗೆ ಹೊಕ್ಕವನನ್ನು, ಶರಣಾಗತನಾದವನನ್ನ ಬೆನ್ನು ಹಾಕಿ ಹೋಗುವವನ್ನು ಕೊಲ್ಲುವುದು ಅಧರ್ಮ ಅಂತ ಮಹಾಭಾರತ ಕರೀತದೆ. ಬಹುಶಃ ಕುರಾನ್ ಕೂಡ ಇದನ್ನೇ ಹೇಳ್ಬೋದು ಅಂತ ನನಗನ್ನಿಸ್ತದೆ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಹತ್ತಾರು ಜನ ಆಯುಧಗಳನ್ನು ಹಿಡಿದು ಕೊಲ್ಲುವುದು ಇದು ಎಂತಹ ನೀಚತನ, ಇದು ಇದೆಂತಹ ಅಧರ್ಮದ ಕೆಲಸ. ಅದರ ಜೊತೆಗೆ ಈ ದ್ವೇಷದ ಭಾಷಣ ಮಾಡುವವರು, ಇವರ ಕೈಕಾಲು ಗಟ್ಟಿ ಇರ್ತದೆ, ಇವರಿಗೇನು ಕೈಕಾಲಿಲ್ಲದವರಲ್ಲ. ಇವರ ಕೈಕಾಲು ಗಟ್ಟಿ ಇದ್ದುಕೊಂಡು ಇವರು ಇನ್ನೊಬ್ಬನಿಗೆ ನೀನು ಹೊಡಿ, ನೀನು ಬಡಿ, ನೀನು ಕಡಿ ಅಂತ ಭಾಷಣ ಮಾಡ್ತಾರಲ್ಲ, ಇದು ಇವರ ವಂಚಕ ಬುದ್ಧಿ ಅಂತಲೇ ನನಗೆ ಅನ್ನಿಸ್ತದೆ. ಇವರು ವಂಚಕರು. ಇವರಿಗೆ ತಮ್ಮ ರಾಜಕೀಯ ಆಸೆಯನ್ನು ಈಡೇರಿಸಲಿಕ್ಕೆ, ರಾಜಕೀಯ ಏನು ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಿಕ್ಕೆ, ತಾವು ಹೀರೋ ಆಗಲಿಕ್ಕೆ ಬೇಕಾಗಿ ಇದನ್ನು ಇವರು ಮಾಡ್ತಾ ಇದ್ದಾರೆ. ನೋಡಿ, ಇದರ ಪರಿಣಾಮಗಳೇನಾಗ್ತದೆ ನೋಡಿ, ನಮ್ಮ ಜಿಲ್ಲೆಯ ಇಡೀ ಅಭಿವೃದ್ಧಿ ಕುಂಠಿತ ಆಗಿದೆ. ಜಿಲ್ಲೆಗೆ ಬರುವಂತಹ ಉದ್ಯೋಗಾವಕಾಶಗಳು ಇದು ಕಡಿಮೆ ಆಗ್ತದೆ. ಈಗಾಗಲೇ ಬೆಲೆ ಏರಿಕೆ ಮತ್ತೆ ಬೆಂಗಳೂರಿನಲ್ಲಿ ವ್ಯಾಪಕವಾದ ಜನಸಂದಣಿ, ಅಲ್ಲಿರುವಂತಹ ಪೊಲ್ಯೂಷನ್ನ ಕಾರಣಕ್ಕೆ ಬಹಳಷ್ಟು ಸಾಫ್ಟ್ವೇರ್ ಕಂಪನಿಗಳು ಮಂಗಳೂರಿಗೆ ಬಂದು ಸೆಟ್ಲ್ ಆಗಬೇಕು ಅಂತೇಳಿ ಅಲ್ಲಿ ಬಾಡಿಗೆಗೆ ಕಟ್ಟಡಗಳನ್ನ ಮಾತುಕತೆಗಳೆಲ್ಲ ಆಗಿತ್ತು. ನೋಡಿ, ಅವರು ಅನೇಕ ಒಂದು ಸುಮಾರು 5,000 ಜನರಿಗೆ ಉದ್ಯೋಗಾವಕಾಶವನ್ನು ಕೊಡುವಂತಹ ವ್ಯವಸ್ಥೆಗೆ LOI ಅಂದ್ರೆ ಲೆಟರ್ ಆಫ್ ಇಂಟೆಂಟ್, ಅಂದ್ರೆ ನಾನು ಬರ್ತೇನೆ, ನೀನು ನನಗೆ ಕೊಡ್ಲಿಕ್ಕೆ ರೆಡಿ ಇದೆಯಾ ಅನ್ನುವಂತ LOIಗಳು ಅದು ರೆಡಿ ಆಗಿತ್ತು. ಈ ದ್ವೇಷ ಭಾಷಣ, ಈ ಕೋಮು ಗಲಭೆ, ಈ ಸಾವುಗಳಿಂದ ತತ್ತರಿಸಿದಂತಹ ಈ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬರಲೇ ಇಲ್ಲ. ಈಗ ಇನ್ನೂ ಬೇರೆ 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 ಉದ್ಯಮಗಳು ನಮ್ಮಲ್ಲಿಗೆ ಬರ್ತಾ ಇಲ್ಲ. ಇದು ಅಂದ್ರೆ ಇದು ಎಲ್ಲದರ ಮೂಲ ಹೇತು ಏನು ಅಂತ ಹೇಳಿದ್ರೆ ಇದು ಈ ದ್ವೇಷ ಭಾಷಣ. ನೋಡಿ, ದ್ವೇಷ ಭಾಷಣ ಮಾಡುವುದರಿಂದ ಏನೆಲ್ಲ ಆಗ್ತದೆ ನೋಡಿ, ಒಂದು ಪೆಟ್ಟು ಎರಡು ತುಂಡಾಗ್ತದೆ. ಅಂದ್ರೆ ಪೆಟ್ಟೊಂದು ತುಂಡೆರಡು ಅಂತ ಒಂದು ಮಾತು ಉಂಟಲ್ಲ. ನೋಡಿ, ದ್ವೇಷ ಭಾಷಣದ ಪರಿಣಾಮವಾಗಿ ಒಬ್ಬ ನನ್ನು ಕೊಲೆ ಮಾಡಿದಾಗ ಸತ್ತವ ಸ್ಮಶಾನಕ್ಕೆ ಹೋಗ್ತಾನೆ, ಕೊಂದವ ಜೈಲಿಗೆ ಹೋಗ್ತಾನೆ.
ಸತ್ತವನ ಮತ್ತು ಕೊಂದವನ ತಂದೆ ತಾಯಿಗಳು ವಸ್ತುಶಃ ನರಕಕ್ಕೆ ಹೋಗ್ತಾರೆ, ಅವರ ಮಕ್ಕಳು ಅನಾಥರಾಗ್ತಾರೆ, ಈ ನಾಡಿನ ಅಭಿವೃದ್ಧಿ ಪಾತಾಳಕ್ಕೆ ಇಳೀತದೆ. ಈ ಕಾರಣದಿಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಕೋಮು ಹಿಂಸೆಯನ್ನು ತಡೆಯಬೇಕು ಅನ್ನುವಂತಹ ಉದ್ದೇಶದಿಂದ ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ಸ್ಥಾಪನೆ ಮಾಡಿದೆ. ಅದರ ನಂತರ ದಕ್ಷಿಣ ಕನ್ನಡಕ್ಕೆ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನು ಮತ್ತು ಅರುಣ್ ಕುಮಾರ್ ಅವರನ್ನು SP ಅವರಾಗಿ ನೇಮಕ ಮಾಡ್ತದೆ. ಇವರಿಬ್ಬರು ಅತ್ಯಂತ ಶ್ಲಾಘನೀಯವಾದಂತಹ ಕೆಲಸವನ್ನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ದ್ವೇಷ ಭಾಷಣಕಾರರು, ಕೋಮು ಹಿಂಸೆ ಮಾಡುವವರ ಎದೆಯಲ್ಲಿ ನಡುಕ ಉಂಟಾಗಿದೆ. ಇವರು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಮೊದಲನೆಯದು ಗಡಿಪಾರು. ಒಂದು ಹಣ್ಣು, ಕೊಳೆತ ಹಣ್ಣು ಒಂದು ಬುಟ್ಟಿಯಲ್ಲಿ ಇಟ್ಟರೆ, ನಮಗೆ ಚಿಕ್ಕದಿರುವಾಗ ಪಾಠ ಇತ್ತು, ಕೊಳೆತ ಹಣ್ಣುಗಳ ಒಟ್ಟಿಗೆ ಇರುವಂತಹ ಒಳ್ಳೆಯ ಹಣ್ಣುಗಳು ಬಹಳ ಬೇಗ ಕೆಟ್ಟು ಹೋಗ್ತದೆ. ಇಲ್ಲಿ ಒಂದಷ್ಟು ಜನ ಒಂದಷ್ಟು ಕೊಳೆತ ಹಣ್ಣುಗಳಿವೆ, ಇನ್ನೊಬ್ಬರನ್ನು ಕೊಳೆಯಿಸುವಂತಹ ಹಣ್ಣುಗಳು. ಅವರು ದ್ವೇಷ ಭಾಷಣದ ಮೂಲಕ ಜನರನ್ನ ತೊಂದರೆಗೀಡು ಮಾಡ್ತಾರೆ. ಅವರು ಅನ್ಯ ಧರ್ಮೀಯರ ಮೇಲೆ ಅಟ್ಯಾಕ್ ಮಾಡುವುದರ ಮೂಲಕ ಜನ ಇಲ್ಲಿ ಕೋಮು ಭಾವನೆಯನ್ನು ಹಚ್ಚುವುದಕ್ಕೆ ಆರಂಭ ಮಾಡ್ತಾರೆ. ಈ ಕಾರಣದಿಂದ ಇವು ನಿಮಗೆ ಇಲ್ಲಿ ಇರುವುದಕ್ಕೆ ಯೋಗ್ಯತೆ ಇಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆಯಂತಹ ಶಾಂತಿ ಪ್ರಿಯ ಬುದ್ಧಿವಂತರ ಜಿಲ್ಲೆಯಲ್ಲಿ ನೀವು ಇರ್ಲಿಕ್ಕೆ ಅರ್ಹರಲ್ಲ ಅನ್ನುವುದನ್ನ ಗಣನೆಗೆ ತೆಗೆದುಕೊಂಡು ಈ ಹೊಸದಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ಈ ಪೊಲೀಸ್ ಅಧಿಕಾರಿಗಳು ಇಲ್ಲಿ 36 ಜನರನ್ನ ಗಡೀಪಾರು ಮಾಡುವುದಕ್ಕೆ ಬೇಕಾದಂತಹ ಕಾನೂನು ಪ್ರಕ್ರಿಯೆಗಳನ್ನು ಕೈಗೊಂಡಿದ್ದಾರೆ. ಇದು ಅತ್ಯಂತ ಒಂದು ಉತ್ತಮ ಬೆಳವಣಿಗೆ ಮತ್ತು ದೀರ್ಘಕಾಲದವರೆಗೆ ಇಲ್ಲಿನ ಕೋಮು ಸಂಘರ್ಷವನ್ನ ನಿವಾರಿಸುವುದಕ್ಕೆ ಬೇಕಾದಂತಹ ಕ್ರಮ. ಏನು ಸುಖ ಸುಮ್ಮನೆ ಯಾರ ಮೇಲೂ ಸಹ ಈ ಗಡೀಪಾರು ವ್ಯವಸ್ಥೆಯನ್ನು ತರಲಿಲ್ಲ. ಯಾರು ದ್ವೇಷ ಭಾಷಣ ಮಾಡ್ತಿದ್ರು, ಯಾರು ಇನ್ನೊಬ್ಬರನ್ನ ಕಡಿಲಿಕ್ಕೆ, ಹೊಡಿಲಿಕ್ಕೆ, ಬಡಿಲಿಕ್ಕೆ ಸಾರ್ವಜನಿಕವಾಗಿ ಕರೆಯನ್ನ ಕೊಡ್ತಿದ್ರು, ಯಾರು ರೌಡಿ ಶೀಟರ್ಗಳಿದ್ರು, ಯಾರು ಗೋವಿನ ಹೆಸರಿನಲ್ಲಿ ಹಿಂಸಾಚಾರವನ್ನ ಪ್ರೇರೇಪಿಸ್ತಿದ್ರು. ನೋಡಿ, puttur ಇನಲ್ಲಿ ಕೆಲವರನ್ನ ಗಡೀಪಾರು ಮಾಡಿದ್ದಾರೆ, puttur ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಅದರಲ್ಲಿ ಒಬ್ಬನ ಹೆಸರು ಅಬ್ದುಲ್ ರಹೀಮ್ ಅಂತ, ಅಬ್ದುಲ್ ರಹಿಮಾನ್ ಅಂತ, ಇನ್ನೊಬ್ಬನ ಹೆಸರು ಮನೀಶ್ ಅಂತ ಹೇಳಿ, ಮತ್ತೊಬ್ಬನ ಹೆಸರು ಅಜಿತ್ ರೈ ಅಂತ ಹೇಳಿ, ಇನ್ನೊಬ್ಬರು ಹಕೀಂ ಕೂರ್ನಡ್ಕ ಅನ್ನುವರು, ಮತ್ತೊಬ್ಬರು ಅರುಣ್ ಕುಮಾರ್ ಪುತ್ತಿಲ ಅನ್ನುವರು, ಇನ್ನೊಬ್ಬರು ಅಜೀಜ್ ಅನ್ನುವರು. ಇನ್ನು ಬೇರೆ ಬೇರೆ ಗ್ರಾಮಾಂತರ ಪ್ರದೇಶದಲ್ಲಿ ಉಪ್ಪಿನಂಗಡಿಗೆ ಸಂಬಂಧಪಟ್ಟ ಕೆಲವರೆಲ್ಲ ಗಡೀಪಾರು ಮಾಡುವುದಕ್ಕೆ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ. ಇವರೆಲ್ಲ ಹಿಸ್ಟ್ರಿ ನೋಡಿ, ಇವರೆಲ್ಲರೂ ದ್ವೇಷ ಭಾಷಣ ಅಥವಾ ಕೋಮು ಹಿಂಸಾಚಾರ ಅಥವಾ ಏನು ಗೋವಿನ ಕಳ್ಳ ಸಾಗಾಣಿಕೆ ಅಥವಾ ಗೋವಿನ ಮೇಲಿನ ಹಿಂಸಾಚಾರ, ಗೋವನ್ನು ಸಾಗಾಟದ ಮೇಲೆ ಮಾಡುವಂತಹ ಹಿಂಸಾಚಾರ ಮತ್ತು ಏನು ಜನರನ್ನ ಉದ್ರೇಕಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದವರೇ ಆಗಿದ್ದಾರೆ. ಇಂಥವರನ್ನ ಇಲ್ಲಿ ಇಟ್ಟುಕೊಂಡು ಅವರು ಇನ್ನಷ್ಟು ಇಲ್ಲಿ ಭಾವನೆಗಳನ್ನು ಕೆರಳಿಸಿ ಇನ್ನಷ್ಟು ಪರಿಸ್ಥಿತಿಯನ್ನು ಹದಗೆಡಿಸುವ ಬದಲು ಒಂದಷ್ಟು ಸಮಯ ಹೊರಗೆ ಇದ್ದು ಬರಲಿ. ಬೇರೆ ಜಿಲ್ಲೆಗಳು ಇಷ್ಟೇನು ಕೆಟ್ಟದಾಗಿಲ್ಲ, ಬೇರೆ ಜಿಲ್ಲೆಗಳು ಇಷ್ಟು ಸ್ವಲ್ಪ ಒಳ್ಳೇದಿದೆ, ಅಲ್ಲಿ ಹೋಗಿ ಅವರು ಇದ್ದು ಬರ್ಲಿ, ಇಲ್ಲಿ ಒಂದಷ್ಟು ಶಾಂತ ಆಗಲಿ ಅನ್ನುವಂತಹ ಕಾರಣಕ್ಕೆ ಈ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸರು ನಮ್ಮ ರಕ್ಷಕರು, ಪೊಲೀಸ್ ಇರುವುದೇ ಅದಕ್ಕೆ. ಈಗ ಪೊಲೀಸರು ಇಲ್ಲದೆ ಹೋಗಿದ್ರೆ ಏನಾಗ್ತಿತ್ತು? ಒಂದು ದಿವಸದ ಮಟ್ಟಿಗೆ ಪೊಲೀಸ್ ಇಲಾಖೆಯನ್ನು ಬಂದ್ ಮಾಡಿದ್ರೆ ಇಲ್ಲಿ ದೊಂಬಿ ಆಗ್ಬೋದು, ಇಲ್ಲಿ ಲೂಟಿ ಆಗ್ಬೋದು, ಇಲ್ಲಿ ವ್ಯಭಿಚಾರ ಆಗ್ಬೋದು, ಅತ್ಯಾಚಾರ ಆಗ್ಬೋದು. ಪೊಲೀಸರು ಇರುವುದೇ ಜನರ ರಕ್ಷಣೆಗಾಗಿ. ಆದ್ರೆ ಪೊಲೀಸರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಪೊಲೀಸರನ್ನ ಧೃತಿಗೆಡಿಸುವಂತಹ ಕೆಲಸವನ್ನ ಯಾರು ಕೂಡ ಮಾಡಬಾರದು ಅನ್ನುವುದು ನನ್ನ ಅಭಿಪ್ರಾಯ. ಒಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಜನಸಾಮಾನ್ಯರೆಲ್ಲ ಶಾಂತಿಯನ್ನು ಬಯಸುವವರು, ಯಾರು ಕೂಡ ಹಿಂಸೆಯನ್ನು ಬಯಸುವುದಿಲ್ಲ. ಕೇವಲ ನಾವು ಇಡೀ ಜಿಲ್ಲೆಯನ್ನ ಗಣನೆಗೆ ತೆಗೆದುಕೊಂಡ್ರೆ, ಎಲ್ಲಿಂದ ಸುಳ್ಯದಿಂದ ತೊಡಗಿ ಮಂಗಳೂರಿನವರೆಗೆ ನಿಮಗೆ ಒಂದು 10-20 ಜನ ದ್ವೇಷ ಭಾಷಣ ಮಾಡುವವರು ಸಿಗ್ತಾರೆ. ಅದಕ್ಕಿಂತ ಹೆಚ್ಚು ಜನ ದ್ವೇಷ ಭಾಷಣ ಮಾಡುವವರು ಇಲ್ಲ. ಇನ್ನು ಕಲ್ಲೊಡೆಯುವವರು ದ್ವೇಷ ಭಾಷಣ ಮಾಡುವಾಗ ಅಲ್ಲಿ ಕೂತು ಚಪ್ಪಾಳೆ ಹೊಡೆದು ಕೇಕೆ ಹಾಕಿ ಬಿಸಿಲು ಹಾಕುವವರು ಒಂದು 200, 300, 500 ಜನ ಸಿಗಬಹುದು. ಈ 500, 520 ಜನ, ಇಷ್ಟು ಕೇವಲ 500 ಚಿಲ್ಲರೆ ಜನ ಸೇರಿಕೊಂಡು ಇಡೀ ಜಿಲ್ಲೆಯನ್ನು ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಏನು ಅಧಿಕಾರ ಇದೆ? ಇಡೀ ಜಿಲ್ಲೆಯ ಜನ ಬಯಸುತ್ತಿದ್ರೆ ಅದು ಬೇರೆ ವಿಷಯ. ಜಿಲ್ಲೆಯ ಜನ ಎಲ್ಲರೂ ಶಾಂತಿ ಪ್ರಿಯರಾಗಿರುವಾಗ ಇವರು ಒಂದಷ್ಟು ಜನ ಗುಂಪಿಗೆ ಹೇಳ್ಕೊಂಡು ನೋಡಿ, ಮನೆಯಲ್ಲಿ ಬಂದಾಯ್ತು, ಬಂದ್ ಮಾಡಿಸಿದವರು ಎಷ್ಟು ಜನ? ಒಂದು 50 ಜನವೂ ಇರ್ಲಿಲ್ಲ ಬಂದ್ ಮಾಡಿಸುವವರಲ್ಲಿ. ಇಡೀ puttur ಒಂದು 50 ಜನಕ್ಕೆ ಹೆದರ್ತದಾಗಿದ್ರೆ ಇಲ್ಲಿ ಸ್ವಯಂ ಪ್ರೇರಣೆಯಿಂದ ಬಂದಾಗ್ಲಿಲ್ಲ. ಬೆಳಿಗ್ಗೆ ಅಂಗಡಿಗಳು ಓಪನ್ ಇತ್ತು, ಇವರು ಬಂದ್ ಮಾಡಿಸ್ಲಿಕ್ಕೆ ಹೊರಟ ನಂತರ ಬಂದದ್ದು. ಅಂದ್ರೆ ಇಡೀ putturನಲ್ಲಿ ಇರುವಂತಹ ಒಂದು 50,000 ಜನ ಈ ಒಂದು 50 ಜನರಿಗೆ ಹೆದರ್ತಾರೆ. ಅಂದ್ರೆ ಇವರ ಕೈಯಲ್ಲಿ ಕಲ್ಲಿರ್ತದೆ, ಗಲಾಟೆ ಮಾಡ್ತಾರೆ ಬೇರೆ ಬೇರೆ ಕಾರಣಕ್ಕೆ. ಅಂದ್ರೆ ಕೇವಲ ಕೆಲವೇ ಜನರಲ್ಲಿ ಇರುವಂತಹ ಈ ಕೊಲ್ಲುವ, ಹಿಂಸಿಸುವ ಈ ನಡವಳಿಕೆ ಇಡೀ ಜಿಲ್ಲೆಯ ಮೇಲೆ ಇವರು ಹೇರ್ತಾ ಇದ್ದಾರೆ. ಇದು ಇವರು ಮಾಡ್ತಾ ಇರುವುದು ಅಕ್ಷಮ್ಯ ಅಪರಾಧ. ಇವರು ರಾಕ್ಷಸರ ಹಾಗೆ ವೇದಿಕೆಯಲ್ಲಿ ನಿಂತುಕೊಂಡು ಆರ್ಭಟೆ ಕೊಡುವುದೇನು ನೋಡಿ. ಇಷ್ಟರವರೆಗೆ ನಾನು ಕಂಡ ಹಾಗೆ ಕೆಲವರು ಶಾಸಕರಾದ ನಂತರ, ಸಂಸದರಾದ ನಂತರ ದ್ವೇಷದ ಭಾಷಣ ಮಾಡಿದವರನ್ನು ನಾವು ನೋಡಿದ್ದೇವೆ. ಆದ್ರೆ ದ್ವೇಷ ಭಾಷಣವನ್ನೇ ಮಾಡ್ತಾ ಬಂದವರು ಶಾಸಕರಾದದ್ದು, ಸಂಸದರಾದದ್ದು ಇತಿಹಾಸದಲ್ಲಿ ಇಲ್ಲ. ಅದು ನಿಮಗೆ ಪ್ರಮೋದ್ ಮುತಾಲಿಕ್ ಅವರಿಂದ ಶುರುವಾಗ್ತದೆ. ಎಲ್ಲರೂ ಉಗ್ರ ಭಾಷಣ ಮಾಡಿ ಜನಮನ್ನಣೆ ಇಲ್ಲ ಇವರಿಗೆ.
ಹಾಗಾಗಿ ರಾಜ್ಯ ಸರ್ಕಾರ ಇವತ್ತು ದ್ವೇಷ ಭಾಷಣವನ್ನ ನಿಲ್ಲಿಸುವ, ಕೋಮು ಹಿಂಸಾಚಾರವನ್ನ ನಿಲ್ಲಿಸುವ ಎಲ್ಲ ಪ್ರಯತ್ನಕ್ಕೆ ಕೈ ಹಾಕಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ಕ್ರಮಗಳನ್ನು ಪೊಲೀಸರು ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಮತ್ತು ಜಿಲ್ಲೆಯ ಜನತೆ ಪೊಲೀಸರಿಗೆ ಸಹಕಾರವನ್ನು ಕೊಡಬೇಕು, ರಾಜ್ಯ ಸರ್ಕಾರವನ್ನ ಸಹಕಾರವನ್ನು ಕೊಟ್ಟು ಈ ಕ್ರಮಗಳನ್ನು ಬೆಂಬಲಿಸಬೇಕು ಅಂತ ತಮ್ಮೆಲ್ಲರ ಮೂಲಕ ಜನರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಪೊಲೀಸರನ್ನು ಗೌರವ ಇದೆಲ್ಲ ಉಂಟು. ಆದ್ರೆ ಯಾಕೆ ಚೇಂಜ್ ಮಾಡ್ತಾ ಇದ್ದೀರಿ?
ಅಲ್ಲ, ಚೇಂಜ್ ಮಾಡುವುದು
ನಿಮಗೆ ಬೇಕಾದವರನ್ನು ತೊಂದರೆ ಆಗ್ತಿದೆ.
ಬೇಕಾದವರಲ್ಲ. ಈಗ ನೋಡಿ, ಮೊದಲು ಕೋಮು ಗಲಭೆಗಳು ಏನು, ಕಾನೂನೆಲ್ಲರಿಗೂ ನಮಗೆ ಬೇಕಾದವರು ಅಂದ್ರೆ ಹೇಗೆ ಹೇಳ್ತೀವಿ ನಾವು?
ಕಾನೂನೆಲ್ಲ ಒಂದೇ ಅಲ್ಲ, ರಕ್ಷಕರು ಒಂದೇ ಅಲ್ಲ.
ನಮಗೆ ಬೇಕು
ಮತ್ತೆ ಯಾಕೆ ಚೇಂಜ್ ಮಾಡಿ, ಯಾಕೆ ಅಮಾನತು ಚೇಂಜ್ ಯಾಕೆ ಆಗ್ತದೆ?
ಯಾಕೆ ಆಗ್ತದೆ ಅಂದ್ರೆ ಕೆಲಸಗಳ ನಿರೀಕ್ಷೆಯಲ್ಲಿ ಆಗ್ತದೆ. ಒಬ್ರು ಕೆಲಸ ಮಾಡುದು ಕಡಿಮೆ ಆಯ್ತು ಅಂತ ಅನ್ಸಿದ್ರೆ, ಈಗ ಇಲ್ಲಿ ಇಷ್ಟೆಲ್ಲ ಆಯ್ತಲ್ಲ, 3-4 ಸಾವು ಆಯ್ತಲ್ಲ, ಕೊಲೆಗಳಾಯ್ತಲ್ಲ. ನೋಡಿ, ಆಗಿನ ಪೊಲೀಸ್ ಅಧಿಕಾರಿಗಳು ತಗೊಂಡ ಕ್ರಮಕ್ಕೂ ಈಗಿನ ಪೊಲೀಸ್ ಅಧಿಕಾರಿಗಳು ತಗೊಂಡ ಕ್ರಮಕ್ಕೂ ವ್ಯತ್ಯಾಸ ಇದೆಯಲ್ಲ.
80,
ನಮಗೆ ಬೇಕಾದವರಲ್ಲ, ಜನರಿಗೆ ಬೇಕಾದವರನ್ನು ನಾವು ಹಾಕಿದ್ದೇವೆ.
ಹೌದು, 80 ವರ್ಷ 90 ವರ್ಷ ಮನೆಗೆ ಹೋಗಿ ಅವರ ಫೋಟೋ ತೆಗೆದು ನೀವು ಕಳಿಸ್ತೀರಲ್ಲ, ಅವರಿಂದ ದ್ವೇಷ,
ನೋಡಿ, ವಯಸ್ಸು ಮುಖ್ಯ, ವಯಸ್ಸು ಇಲ್ಲ ಇಲ್ಲ, ವಯಸ್ಸು ಮುಖ್ಯ ಆಗುವುದಿಲ್ಲ.
ಅವ್ರು ರಕ್ಷಕರಲ್ಲ.
ಅವರು ಮಾಡ್ತಾ ಇರುವ ಚಟುವಟಿಕೆ, ಭಾಷಣ ಮಾಡ್ಲಿಕ್ಕೆ ವಯಸ್ಸು ಅಡ್ಡ ಬರುವುದಿಲ್ಲ, ಸಭೆಗೆ ಹೋಗ್ಲಿಕ್ಕೆ ವಯಸ್ಸು ಅಡ್ಡ ಬರುವುದಿಲ್ಲ ಇವರಿಗೆ. ಮನೆಗೆ ಪೊಲೀಸರು ಬಂದ್ರೆ ಅವರನ್ನು ಯಾಕೆ ವೈರಿಗಳು ಅಂತ ನೋಡ್ತೀರಿ?
ಈಗ ನೋಡಿ, ಹಿಂದೆ ಭಾಷಣ ಮಾಡುವ ಎದುರು ಕೂತು ಚಪ್ಪಲಿ ಹೊಡೆದವರು ನೀವು ಸಹ. ಈಗ ಹಿಂದೆ ಈ ಹಿಂದೆ ಅಲ್ಲಿ ಹಿಂದೆ
ಯಾವಾಗ ನೀವು ನೋಡಿದ್ದೀರಾ? ಇಲ್ಲಪ್ಪ, ಹಾಗೆಲ್ಲ ನಾವು ಒಳ್ಳೆಯ ಮಾತು ಹೇಳಿದ್ರೆ ಎಲ್ಲರಿಗೂ ಚಪ್ಪಾಳೆಯನ್ನು ನಾವು ಹೊಡಿತೇವೆ. ನಾನು ಕಾಂಗ್ರೆಸ್ಸಿನ ವಕ್ತಾರನಾಗಿ ಮಾತನಾಡುದು, ವ್ಯಕ್ತಿಯಾಗಿ ಅಲ್ಲ. ನಾವು ಒಳ್ಳೆಯ ಮಾತಿಗೆ ಎಲ್ಲರಿಗೂ ಚಪ್ಪಾಳೆ ಹೊಡಿತೇವೆ.
ಈಗ ಎಷ್ಟೋ ಸಮಯ ಭಾಷಣ ಮಾಡಿದ್ದು ಇದ್ದವರಿದ್ದಾರೆ, ಅಂತವ್ರ ಮೇಲೆ ಇದಾಗ್ತದೆ.
ಹೌದು, ಅದು ಅಲ್ಲಿ ಏನ್ ಮನೆಗೆ ಹೋಗಿ ಏನ್ ಮಾಡ್ತಾರೆ ಅವ್ರು ಇದ್ದಾರೆ ಅಲ್ಲಿ, ಅವ್ರು ಏನ್ ಅದೊಂದು ನಿಗಾ. ಈಗ ಪೊಲೀಸರದ್ದು ಪಾಯಿಂಟ್ ಪ್ಲೇಸ್ ಅಂತ ಇರ್ತದೆ. ಅವರೊಬ್ರು VIP ಇದ್ದಾರೆ ಅಂತಂದ್ರೆ ಅವ್ರ ಮನೆಗೆ ಹೋಗಿ ಅಲ್ಲಿ ದಸ್ಕತ್ ಹಾಕಿ ಒಂದು ಪುಸ್ತಕ ಇರ್ತದೆ, ದಸ್ಕತ್ ಹಾಕಿ ಬರಬೇಕು. ಅಲ್ಲಿ ಅವ್ರು ಹೇಗೆ ಜೋರ್ ಮಾಡಿದಾರಂತೆ, ಯಾರನ್ನಾದ್ರು ದಬಾಯಿಸಿದಾರಂತೆ, ಕಾಲರ್ಗೆ ಕೈ ಹಾಕಿದಾರಂತೆ, ಮನೆಗೆ ಹೋಗಿದ್ದಾರೆ, ಒಂದು ಫೋಟೋ ಅಲ್ಲಿಗೆ ವಿಸಿಟ್ ಮಾಡಿದಕ್ಕೆ ಆಧಾರವಾಗಿ.
ಆದ್ರೆ ಹುಟ್ಟು ಬೇಕಲ್ಲ, ಮನೆಗೆ ಹೋಗ್ಬೇಕು.
ಹೊತ್ತು ಬೇಕು. ಹೌದು, ಹೊತ್ತು ಸ್ವಲ್ಪ ಆಗಿರ್ಬೋದು.
6 ಗಂಟೆ ಮೇಲೆ ಕತ್ತಲೆ ಹೋಗಿ.
ಬೀಚ್ ಪೊಲೀಸರು ಹೋಗುವಾಗ ಅವರು ಸ್ವಲ್ಪ ಹೊತ್ತಾಗುದಿಲ್ಲ.
ಈಗ 2 ಗಂಟೆಗೆ ಆಗಲ್ಲ, ಆ ಕೆಲಸಗಳು
2 ಗಂಟೆಗೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಹೋಗಿದ್ರೆ ತಪ್ಪು, 2 ಗಂಟೆಗೆಲ್ಲ ಹೋದಾದ್ರೆ ತಪ್ಪು, ನಾವು ಒಪ್ಪುದಿಲ್ಲ ಅದನ್ನು.
ಆಗಲ್ಲ. ಈಗ ಅಂತ ಕಾರ್ಯ ನೇರವಾಗಿ ಕಾಂಗ್ರೆಸ್ ಮಾಡ್ತಾ ಇದೆಯಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತಾ ಇದೆಯಾ?
ಈಗ ನೋಡಿ, ಪೊಲೀಸರ ತಪ್ಪನ್ನು ನೀವು ಸರ್ಕಾರದ ತಪ್ಪು ಅಂತ ಕರೀತೀರಿ.
ಪೊಲೀಸ್
ಸರ್ಕಾರ ಅಂದ್ರೆ ಜನ, ಇಡೀ ಕರ್ನಾಟಕದ ಜನ.
ಹಾಗೆಲ್ಲ ಸರ್ಕಾರ ಬೇರೆ
ಅಂದ್ರೆ ಬೆಂಗಳೂರಲ್ಲಿ RCB ಇದಾಯ್ತಲ್ಲ, ಹಾಗಾದ್ರೆ ಅದು ಸರ್ಕಾರ.
ಹೌದು ಹೌದು. ಅಲ್ಲ, ಎಲ್ಲರೂ ಅದರಲ್ಲಿ ವೈಫಲ್ಯಗಳಿದೆ, ಇಲ್ಲ ಅಂತ ಏನಂದ್ರೆ ಯಾವಾಗೆ
ಸರ್ಕಾರ ಅಂದ್ರೆ ಅಲ್ಲಿ ಆಗ್ಬಾರ್ದು ಅಂತ ಹೇಳಿದಲ್ಲ, ಆಗ್ಬಾರ್ದು ಅಂತ ದೃಷ್ಟಿ ಕೊಟ್ಟಿದ್ದಲ್ಲ.
ಅಲ್ಲ, ಅದರಲ್ಲಿ ವೈಫಲ್ಯಗಳಿದೆ, ಒಪ್ಪಿಕೊಂಡಿದ್ದಾರೆ. ಇವತ್ತು ಜಾರಕಿಹೊಳಿ ಅವರು ಒಪ್ಪಿಕೊಂಡಿದ್ದಾರೆ, ನಮಗೆ ತಪ್ಪಾಗಿದೆ.
ಮತ್ತೆ ಒಂದು ಈ ಶರತ್ ಮಡಿವಾಳ ಇದಾಯ್ತಲ್ಲ ಮಾಡ್ರೆ, ಆಗ ಸುಧೀರ್ ಕುಮಾರ್ ರೆಡ್ಡಿ ಈ ಎಸ್ಪಿ ಆಗಿದ್ರು.
ಹಾ ಹೌದು. ಹಾ
ಇಲ್ಲಿ
ಅವರು ಆರೋಪಿಗಳನ್ನು ವಶಕ್ಕೆ ತಗೊಳ್ಳಿ ರಾತ್ರಿ ಮನೆಗೆ ಹೋಗ್ತಿದ್ರು. ಆಗ ರಮಾನಾಥ ರೈ ಅವರನ್ನು ಕರೆದು ಬಂಟ್ವಾಳ ಸರ್ಕಿಟ್ ಹೌಸಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಬಳಕೆ ಮಾಡಿದ್ರು. ನಂತರ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ರು. ನಿಮ್ಗೆ ಗೊತ್ತುಂಟ?
ಗೊತ್ತಿಲ್ಲ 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 ಇರ್ಬೋದು, ನನಗೆ ಎಂತ ಗೊತ್ತಿಲ್ಲ ಗೊತ್ತಿಲ್ಲ.
ಇರ್ಬೋದು.
ಈಗ ಅರುಣ್ ಪುತ್ತಿಲ ಅವರು ಪೆಹಲ್ಗಾಮ್ ದಾಳಿಯನ್ನು ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ಅದಕ್ಕೋಸ್ಕರ ಅವರಿಗೆ ಈಗ ಕೇಸ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಪೆಹಲ್ಗಾಮು ದಾಳಿ ಆದಾಗ ಪುತ್ತೂರಿನಲ್ಲಿ ಪ್ರತಿಭಟನೆ ಆಯ್ತು. ಪುತ್ತೂರಿನಲ್ಲಿ ಪ್ರತಿಭಟನೆ ಮಾಡಿದ್ದು ಅಂದ್ರೆ ಏನ್ ಮಾಡಿದ್ದವರು? ದ್ವೇಷ ಭಾಷಣವನ್ನೇ ಮಾಡಿದ್ದು. ಅರುಣ ಪುತ್ತಿಲರು ಕೂಡ ಏನು ಅವರು ಇವತ್ತು ಅವತ್ತೇನು ಪ್ರಥಮವಾಗಿ ದ್ವೇಷ ಭಾಷಣ ಮಾಡಿದ್ದಲ್ಲ ಅವರು. ಅವರು ಅದಕ್ಕಿಂತ ಮೊದಲು ಮಾಡಿದ್ದಾರೆ ದ್ವೇಷ ಭಾಷಣ. ಅದಕ್ಕಿಂತ ಮೊದಲು ಇಲ್ಲಿ ನಮ್ಮ ತಾಲೂಕು ಆಫೀಸಲ್ಲಿ ಒಂದು ಶನಿವಾರದ ಪ್ರತಿಭಟನೆ ಇತ್ತು, ಅಲ್ಲಿ ಅವರು ಕೊಡಲಿ ಎತ್ತಿದ್ದಾರೆ ಅಂತ ಹೇಳಿದ್ದಾರೆ.
ತಲವಾರಿದೆ, ಗಳಿದ್ದಾವೆ.
ತಲವಾರು, ಕತ್ತಿ, ಚೂರಿ ಎಲ್ಲ ಬಾಯಲ್ಲಿ ಬರ್ತಾ ಇರ್ತದೆ.
ಹೌದು,
ಅವರು ಹಾಗಾಗಿ ಅವರನ್ನು ಇದರಲ್ಲಿ ಹಾಕಿದ್ದಾರೆ.
ನಮ್ಮ ಹತ್ರ ತಲವಾರು.
ನೋಡಿ, ಮೊನ್ನೆ ಅದಕ್ಕೊಂದು ಪ್ರತಿಭಟನೆ ಮಾಡಿದ್ರಲ್ಲ ಈ ಗಡಿ ಬಾರಿಗೆ, ಅದರಲ್ಲಿ ಮಾಡಿದೆ ಅಂತದ್ದು, ಅದರಲ್ಲಿ ಅಲ್ಲಿ ಬ್ಯಾರಿ ಗೀರಿ ಎಂತದೆಲ್ಲ ಹೇಳಿದ್ದಾರೆ. ಈಗ ಸರ್ಕಾರ ಮಾಡಿದಾದ್ರೆ ಇನ್ನೊಂದು ಧರ್ಮದವ್ರು ಯಾಕಪ್ಪ ಬೈಬೇಕು?
ಅಲ್ಲ, ಬ್ಯಾರೆ ಅಂದ್ರೆ ಅದು ಬ್ಯಾರೆ ಅಂದ್ರೆ ಬ್ಯಾರೆ ಅಂತ ಹೇಳಿ ಕೆಲವರು ಹೇಳ್ತಾರೆ, ಬ್ಯಾರೆ ಅಂತ ಹೇಳಿ.
ಅಲ್ಲ ಅಲ್ಲ, ಅದನ್ನು ಉಲ್ಲೇಖಿಸಿ ಹಾಗೆ ಅಲ್ಲ ಇರ್ತದಪ್ಪ ಅದ.
ಹಿಂದೂ ಬ್ಯಾರೆ, ಹಾಗೆ ಬ್ಯಾರೆ ಅಂತ ನಾನು ಹೆಚ್ಚಾಗಿ ಆಗ್ತದೆ ಅಂತ ದ್ವೇಷ ಭಾಷಣ ಹೇಗೆ ಆಗ್ತದೆ?
ಈಗ ಅಲ್ಲ, ಅದಲ್ಲ ಅಲ್ಲ, ಖಾಲಿ ಬ್ಯಾರಿ ಹೇಳಿದ ಕೂಡಲೇ ದ್ವೇಷ ಭಾಷಣ ಆಗುದಿಲ್ಲ. ಅದರಲ್ಲಿ ಕಂಟೆಂಟ್ ಏನಿರ್ತದೆ ಅನ್ನೋದು ದ್ವೇಷ ಭಾಷಣ ಆಗ್ತದೆ. ನೀವೊಮ್ಮೆ ಕೇಳಿ, ಅಲ್ಲಿ ಒಂದು 2-3 ಜನ ಮಾತಾಡಿದ್ದಾರೆ.
ಎಲ್ಲರೂ ಭಾಷಣಕ್ಕೆ ಆದ್ರೆ ಅಲ್ಲದವರನ್ನೇ ಗಡಿಪಾರು ಮಾಡ್ತಾರೆ.
ಗಡಿಪಾರು ಯಾರನ್ನು ಮಾಡಲಿಲ್ಲ ಇನ್ನು ಕೂಡ.
ಅಲ್ಲ, ಮಾಡ್ಲಿಲ್ಲ.
ಇನ್ನು ಸಹ ಗಡಿಪಾರು ನಿಮ್ಮನ್ನು ಯಾಕೆ ಮಾಡಬಾರ್ದು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಅದು ಈ ವಿಚಾರಣೆ ಆಗ್ತದೆ.
ವಿಚಾರಣೆ
ವಿಚಾರಣೆ ಆದಾಗ ಅವರಿಗೆ ಪೊಲೀಸರು ಏನನ್ನು ಕಂಡುಕೊಂಡಿದ್ದಾರೆ, ಅವರ ಆಕ್ಟಿವಿಟೀಸ್ ಏನು, ಹಿಂದೆ ಏನು ಮಾಡಿದ್ರು, ಮುಂದೆ ಏನು ಮಾಡಬಹುದು ಇವರು, ಇದೆಲ್ಲ ಗಣನೆಗೆ ತಕೊಂಡು ಅವ್ರು ನೋಟಿಸ್ ಮಾಡ್ತಾರೆ.
ಅಲ್ಲ, ಅಂದ್ರೆ ಯಾವ ಕೇಸಿನಲ್ಲೂ ಕೂಡ ಗಡಿಪಾರು ಮಾಡ್ಬೋದಾ? ಖಾಲಿ ಅದರಲ್ಲಿ ಹೇಳಿದ್ದು ಖಾಲಿ ಕೋಮು ಇದು ಯಾವ್ದು ಸಂಘರ್ಷ
ಇರುವುದು ಅದಕ್ಕೆ ರಿಲೇಟೆಡ್ ಕೃತ್ಯಗಳಿರುವುದು. ಪೊಲೀಸ್ ಮತ್ತೆ ಸುಮ್ಮನೆ
ಇಲ್ಲಲ್ಲ, ಕೆಲವರಾದ್ರೂ ಇಲ್ಲಲ್ಲ ಅವರ ಅಂದ್ರೆ
ಗೊತ್ತಿಲ್ಲ ನಮಗೆ ಅದು. ನೋಡಿ, ಅವರಿಗೆ ಅದನ್ನಲ್ಲಿ ಪ್ರೂವ್ ಮಾಡ್ಬೋದಲ್ಲ, ಏಸ್ ಬೋರ್ಡ್
ಅದನ್ನು ಅಲ್ಲ ಅಂತ ಸಾಬೀತು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅವಕಾಶ ಇದೆ, ತೆಗೆದು ಬಿಸಾಕಿ.
ಮತ್ತೆ ಎಲ್ಲ ಮಾಡೋದು ಎಲ್ಲ ಮಾಡಿ ಒಂದೊಂದು ವೈಯಕ್ತಿಕ ಕಾರಣಗಳಿದ್ದೇ ಇದೆ. ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಬೇಕಾಗಿ ದ್ವೇಷ ಭಾಷಣದ ಮೇಲೆ ಬರ್ತಾ ಇದ್ದಾರೆ.
ಅಲ್ಲ ಅಲ್ಲ, ಹಾಗಿದ್ರೆ
ಅಲ್ಲ,
ವೈಯಕ್ತಿಕ ಕಾರಣ
ಅಲ್ಲ,
ಅದರ ಬಗ್ಗೆ
ಒಂದು ಮಿನಿಟ್, ಒಂದು ಮಿನಿಟ್. ಬಂಟ್ವಾಳದಲ್ಲಿ ಒಬ್ರು ಭಾಷಣ ಮಾಡಿದ್ರು, ಕಾತಾಡ್ತಿದ್ರೆ
ಹೌದಪ್ಪ, ಅಪರಾಧ ತಾಂಟ್ರೆ ಬಾ ತಾಂಟ್ರೆ ಅಂತ ಅದು ಬಾ, ಅದು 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 ದ್ವೇಷ ಭಾಷಣದ ತಾಯಿ.
ಮಾಡಿ
ಆ ತಾಂಟ್ರೆ ಉಂಟಲ್ಲ, ಈ ಎಲ್ಲ ದ್ವೇಷ ಭಾಷಣದ ತಾಯಿ ಅದು.
ಅಲ್ಲ, ಆನಂತರ ಏನು ಕೊಲೆ ಆಗಿಲ್ಲ.
ತಾಂಟ್ರೆ ತಾಂಟ್ರೆ ಅಂದದ್ದು ಕೂಡ ಅಪರಾಧವೇ.
ಹೌದು,
ಯಾವುದೇ ಧರ್ಮ ಭೇದ ಇಲ್ಲ ಇದಕ್ಕೆ.
ಆ ಭಾಷಣ ಆದದ್ದು ಒಂದು ಕೊಲೆ ಆಗಿಲ್ಲ 2-3 ವರ್ಷ.
ಎಲ್ಲ ಹಾಗಿದ್ರೆ ಮಾಡ್ಲಿ ಅಂತ ಹೇಳ್ತೀರಾ ನೀವು?
ಅದಲ್ಲ ನಾನು ಹೇಳುದು.
ನೋಡಿ, ಎರಡೂ ಧರ್ಮಗಳಲ್ಲೂ
ಕಾಲದಲ್ಲಿ ಕೊಲೆ ಆಗುದಿಲ್ಲ, ಅವರವರ ವೈಯಕ್ತಿಕ ಇದರಲ್ಲಿ ಎಲ್ಲರೂ ಕೊಲೆ ಆಗ್ತಾ ಇದೆ, ಗ್ಯಾಂಗ್ ವಾರ್ ಆಗ್ತಾ ಇದೆ,
ಮತ್ತೆ ಟಾರ್ಗೆಟ್ ಕಿಲ್ಲಿಂಗ್ ಆಗ್ತದೆ,
ನೋಡಿ,
ದ್ವೇಷ ಭಾಷಣದಲ್ಲಿ ಅಂತ ಹೇಳಿ.
ಗ್ಯಾಂಗ್ ವಾರ್ ನಡೆಯುತ್ತೆ.
ದ್ವೇಷ ಭಾಷಣ
ಹಿಂದೆ ಪಕ್ಷ ಪಕ್ಷಗಳ ನಡುವೆ ನಡೆಯುತ್ತೆ.
ಧರ್ಮದ ಹೆಸರಿನಲ್ಲಿ ಅಲ್ಲ, ಧರ್ಮದ ಹೆಸರಿನಲ್ಲಿ ಕೊಲೆ ಆಗ್ತದೆ ಅಂತ ಹೇಳುವವರು ಪತ್ರಕರ್ತರೇ.
ಈಗ ಅದು ಇದಕ್ಕೆ ಬರ್ತಾ ಇದೆ.
ಪತ್ರಕರ್ತರೇ ಹೇಳುವುದು ಧರ್ಮದ ಹೆಸರಿನಲ್ಲಿ ಕೋಮು ಹಿಂಸೆ, ಕೋಮು ದ್ವೇಷ, ಕೋಮು ಕೊಲೆ, ಹಿಂದೂವನ್ನು ಕೊಂದ್ರು ಮುಸಲ್ಮಾನರನ್ನು ಕೊಂದ್ರು ಅಂತ ಬಾಯಿ ಪಡ್ಕೊಳ್ಳೋದು ಕೂಡ ತಪ್ಪು ಹೇಳ್ಬೇಕು, ಗ್ರಹಿಸಬೇಡಿ. ಪತ್ರಕರ್ತರು ಹೇಳುದು. ಈಗ ನನಗೆ ದ್ವೇಷ ಭಾಷಣದಿಂದ ಏನೂ ಆಗುದಿಲ್ಲ ಅಂತಲೇ ನೀವು ಹೇಳುದು. ಇದು ಎಲ್ಲಿ ಪ್ರೂವ್ ಆಗಲಿಲ್ಲ. ಆಗ ದ್ವೇಷ ಭಾಷಣದಿಂದಲೇ ಕೊಲೆ ಆಯ್ತು ಅಂದ್ರೆ ಪ್ರೂವ್ ಆಗಬೇಕಾದ್ರೆ ಕೊಂದವ ಹೇಳ್ಬೇಕು, ಅವರು ಹೇಳಿದ್ದಕ್ಕೆ ಕೊಂದೆ ಅಂತ. ಅದನ್ನ ಯಾರು ಹೇಳ್ತಾರೆ? ಆದ್ರೆ ನಮಗೆ ಒಂದು ಸೆನ್ಸ್ ಆಗುದು ಅಂತ ಉಂಟು ಮನಸ್ಸಿಗೆ. ಅದು ಇಡೀ dakshinaKannada ಜಿಲ್ಲೆಗೆ ಜನರಿಗೆ ಗೊತ್ತು. ಯಾರು ಇದಕ್ಕೆ ಕಾರಣ ಏನು? ಈಗ
ನಮ್ಮ ಕಾನೂನಲ್ಲಿ ವಾಕ್ ಸ್ವಾತಂತ್ರ್ಯ ಉಂಟು.
ಉಂಟು ಉಂಟು ಹಾಗಾಗಿ ಹಾಗಿದ್ರೆ ಏನು ಮಾತಾಡ್ಬೋದಾ?
ವಾಕ್ಸ್ವಾತಂತ್ರ್ಯ ಉಂಟು, ಹಾಗೆ
ಏನು ಮಾತಾಡ್ಬೋದಾ? ನೋಡಿ, ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ದ್ವೇಷ ಭಾಷಣಕಾರರನ್ನ ನೀವೇನು ಸ್ವಯಂ ಪ್ರೇರಿತವಾಗಿದ್ದು ಅವರ ಮೇಲೆ ಕೇಸು ದಾಖಲಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅಲ್ಲ. ಸುಪ್ರೀಂ ಕೋರ್ಟ್ಗೆ ಗೊತ್ತಿರುವಾಗಿದ್ರೆ ಏನು ಸಹ ಅಂದ್ರೆ ಅವ್ರು ಹೇಳ್ಬೋದಿತ್ತಲ್ಲ, ದ್ವೇಷದ ಭಾಷಣ ಮಾಡುವವರಿಗೆ ವಾಕ್ ಸ್ವಾತಂತ್ರ್ಯ ಮಾಡಿಕೊಳ್ಳಿ ಅಲ್ವಾ? ಆಗ ಇವ ಹೇಳ್ತಾನೆ, ನನಗೆ ಕೊಲ್ಲುವ ಸ್ವಾತಂತ್ರ್ಯ ಇದೆ, ನಾನು ಕೊಲ್ತೇನೆ, ನನಗೆ ಅದಕ್ಕೆ ಪ್ರತೀಕಾರ ತಗೊಳ್ಳುವ ಸ್ವಾತಂತ್ರ್ಯ ಇದೆ, ನಾನು ಪ್ರತೀಕಾರ ತಗೊಳ್ತೇನೆ ಅಂತ. ಇದು ಹೀಗೆ ಆದ್ರಿಂದ ನೋಡಿ, ಕೊಂದವರು ಆರಾಮದಲ್ಲಿ AC ರೂಮಲ್ಲಿ ಇರ್ತಾರೆ ಅಲ್ಲ, ಆರಾಮದ ಓಡಿ ಹೋಗಿರ್ತಾರೆ. ಕೊಂದವರು ಓಡಿ ಹೋಗ್ತಾರೆ. ವೇಷ ಭಾಷಣ ಮಾಡಿ ಕೊಲ್ಲಿಸಿದವರು ಎಲ್ಲೋ AC ರೂಮಲ್ಲಿ ಕೂತ್ಕೊಂಡಿರ್ತಾರೆ, ಅಥವಾ ಅವರು ಲೀಡರ್ ಆಗಿ ಮೆರೀತಾ ಇರ್ತಾರೆ. ಆಯ್ತಾ? ಈ ಯಾರು ಬಳಲುವವರು ಯಾರು ನೋಡಿ, ಸತ್ತವರು ಬಳಲಿದ್ರು, ಅವರ ತಂದೆ ತಾಯಿ ಇಡೀ ಜಿಲ್ಲೆ ಬಳಲ್ತಾರೆ. ನಿಮಗೆ 30 ಲಕ್ಷ ಜನ್ಮ ಜಿಲ್ಲೆಯ ಜನಸಂಖ್ಯೆ ಉಂಟು ಹತ್ರ ಹತ್ರ. ಈ 30 ಲಕ್ಷ ಜನವನ್ನು ಈ ಒಂದು 500 1,000 ಜನ ಸೇರಿಕೊಂಡು ಹೀಗೆ ಕುರ್ಕಿಸಿಕೊಂಡು ಅವರನ್ನು ಅಲ್ಲಾಡಿಸಿತು ಅಂತ ಹೇಳಿದ್ರೆ, ಅದು ಜನ ತಿರಸ್ಕಾರ ಮಾಡಬೇಕು ಈ ದ್ವೇಷ ಭಾಷಣದವರನ್ನು. ಈ ಕೊಲೆಗೆ ಕರೆ ಕೊಡುವವರು ಜನ ತಿರಸ್ಕಾರ ಮಾಡಿದ್ರೆ ಮಾತ್ರ ಅವ್ರಿಗೂ ಬುದ್ಧಿ ಕಲಿತಾರೆ. ಬಿಟ್ರೆ ಜನ ಇದಕ್ಕೆ ಸುಮ್ಮನೆ ಕೂತ್ರೆ, ಜನ ಅದನ್ನು ಅವರುಗಳನ್ನು ಹೀರೋಗಳು ಅಂತ ಭ್ರಮಿಸಿ ಅವರಿಗೆ ಓಟ್ ಹಾಕ್ತಾ ಇದ್ರೆ ಇದು ಮುಂದುವರಿಯುತ್ತದೆ. ಇನ್ನು 1000 ವರ್ಷ ಕಳೆದ್ರೂ ಮುಂದುವರಿಯುತ್ತದೆ.
ಈಗ ಕರ್ನಾಟಕ ಪ್ರಭುತ್ವ ಬೆಟ್ಟದಲ್ಲಿ FIR ಮತ್ತೆ ಯಾಕೆ ರೇಟ್ ಮಾಡಲಿಲ್ಲ?
ಅವರ ಮೇಲೆ FIR ಆಗಿದೆ. ಅಲ್ಲಿ ಕೋರ್ಟಿಗೆಲ್ಲ ಹೋಗಿದ್ದಾರೆ, ಕೋರ್ಟಿಗೆ ಹೋಗಿದ್ದಾರೆ.
ಅದೇ ನೀವು ಅದೇ ಡಿಪೆಂಡ್ ನಿಮ್ಮ ಇದು ಲಾಯರ್ನವರು ಅಂದ್ರೆ ವಿಫಲರಾಗಿದ್ದಾರೆ ಅವರು ಕೋರ್ಟ್ ಬಂಧನ ಮಾಡ್ಲಿಕ್ಕೆ.
ಅಲ್ಲ, ಅದು ಅದೇ ಕೋರ್ಟ್ನಲ್ಲಿ ಸ್ಟೇ ಕೊಟ್ಟ ಕಾರಣ ನಾವು ಅದು ಹೇಗೆ ವಿಫಲ ಅಂತ ಹೇಗೆ ಹೇಳ್ತೇವೆ?
ಸ್ಟೇ ಕೊಡ್ಲಿಕ್ಕೆ ಒಂದು ಇದಿರ್ತದೆ ಏನಾದ್ರು ಪ್ರೂಫ್ ಇದು ಸಾಧಿಸಬೇಕಾಗುತ್ತದೆ, ಆ ರೀತಿ ಪ್ರೊಡ್ಯೂಸ್ ಮಾಡ್ತಾರೆ ನಿಮ್ಮ ಸರ್ಕಾರದವರಾಗಿದ್ದಾರೆ.
ಇರ್ತದೆ, ಹೌದು ಹೌದು. ಅಲ್ಲ, ಅದು ಎಲ್ಲಾ ಸರ್ಕಾರಗಳಿರುವಾಗಲೂ ಹಾಗೆಲ್ಲ ಆಗ್ತದೆ. ಒಬ್ಬರ ಮೇಲೆ ಒಂದು ಕೋರ್ಟಿನಲ್ಲಿ,
ಯಾಕೆ ಅಲ್ಲ, ಎಲ್ಲ ಸರ್ಕಾರ ಕಾಂಗ್ರೆಸ್ಗೆ ಯಾಕೆ ಇದು
ಕೋರ್ಟಿಗೂ ಸರ್ಕಾರಕ್ಕೂ ಸಂಬಂಧವಿಲ್ಲ. ಕೋರ್ಟ್ ಅನ್ನು ಎಂತ ಮಾಡ್ಲಿಕ್ಕೆ? ಕೋರ್ಟ್ ಕೋರ್ಟಿನಷ್ಟಕ್ಕೆ ಕೆಲಸ ಮಾಡ್ತದೆ, ಸರ್ಕಾರ ಸರ್ಕಾರಕ್ಕೆ, ಸರ್ಕಾರ ತಗೊಂಡು ಕೊಡ್ತದೆ ಇವ ಅಪರಾಧಿ ಅಂತೇಳಿ, ಆರೋಪಿ ಅಂತೇಳಿ ಕೋರ್ಟ್ ತೀರ್ಮಾನ ಮಾಡ್ತದೆ. ಎಲ್ಲಾ ದ್ವೇಷ ಭಾಷಣಕಾರರು ಕೂಡ
ಮಾಡುವ ಕಾರ್ಯದಲ್ಲಿ ಸರ್ಕಾರದ ಮುಖಂಡರು
ಅಯ್ಯೋ ಸರ್ಕಾರವೇ ಇವರನ್ನು ಇಲ್ಲಿಗೆ ಹಾಕಿದ್ದು.
ಆಗಿರುವಾಗ ನಾವು ಅದನ್ನು ಉಪಯೋಗಿಸದೆ.
ಯಾವ್ದನ್ನು ಯಾವ ಕೋರ್ಟಲ್ಲಿ ಬಿಟ್ಟದ್ದು ಯಾಕೆ ಅಂತ.
ಸಹಾಯಕ ಅಂತ ಹೇಳುವ ಅವರು ಶಾಸಕರಿಗೆ ಹೇಳಿದ್ದಾರೆ, ಅವರು ಪಿಸ್ತೂಲ್ ಇಟ್ಕೊಂಡೆಲ್ಲ ಹೋಗ್ತಾ ಇದ್ರು ಶಾಸಕರು, ಅವರನ್ನು ಫಸ್ಟ್ ಗಡಿಪಾರು ಮಾಡ್ಬೇಕಂತ ಹೇಳಿ.
ಹಾ ಹೌದು. ಹಾ, ಅದಕ್ಕೆಲ್ಲ ಶಾಸಕರೇ ನಿನ್ನೆ ಉತ್ತರ ಕೊಟ್ಟಿದ್ದಾರೆ. ಶಾಸಕರಿಗೆ ಹೇಳಿದ್ದಕ್ಕೆ ಶಾಸಕರು ಉತ್ತರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ನಾನು ಕೈ ಹಾಕುವುದಿಲ್ಲ.
ಅವರು ದ್ವೇಷ ಮಾಡಿದ್ದಾರೆ.
ಯಾರು ಗೊತ್ತಿಲ್ಲ. ನಾವು ಯಾರ ಹಿಸ್ಟ್ರಿಯನ್ನು ಹುಡುಕ್ಲಿಕ್ಕೆ ಹೋಗುದಿಲ್ಲ. ನಮಗೆ ಕಣ್ಣಿಗೆ ಕಂಡದ್ದು ಇಲ್ಲಿ ಬೆಳಗಾವಿನ ಇದರಲ್ಲಿ ದ್ವೇಷ ಭಾಷಣ ಮಾಡಿದ್ದು, ಅಲ್ಲಿ ಇನ್ನೊಂದು ಕಡೆ ದ್ವೇಷ ಭಾಷಣ ಮಾಡಿದ್ದು ಎಲ್ಲ ಕಂಡಿದೆ. ಕೆಲವರು ಎಲ್ಲಿ ಎಲ್ಲ ಏನೆಲ್ಲ ಮಾಡಿದ್ದಾರೆ ಕೋಮು ಹಿಂಸೆಗೆ ಸಂಬಂಧಪಟ್ಟು ನಮಗೆ ಗೊತ್ತಿಲ್ಲ, ಅದು ಪೊಲೀಸರು ಹೇಳ್ಬೇಕು.